ಹಾಯ್ ಎವ್ರಿವನ್, ಇವತ್ತು ನಮ್ಮ ಶೋಭಾಂಟಿ ಏನೋ ಸ್ಪೆಷಲ್ಲಾಗಿ ಬಿಸಿ ಬಿಸಿಯಾಗಿ ಈ ಚಳಿಗೆ ಈ ಮಳೆ ಟೈಮಲ್ಲಿ akki rotti ಮತ್ತು ಟೊಮೊಟೊ ಚಟ್ನಿ ಮಾಡಿಕೊಡ್ತಿದ್ದಾರೆ ನನಗೆ. ನಾನು ಅವ್ರ ಮನೆಗೆ ಬಂದಿದ್ದೆ ವೀಕೆಂಡ್ ಅಂತ. ಸೊ ಹಂಗಾಗಿ ನನಗೋಸ್ಕರ ಬಿಸಿ ಬಿಸಿ ರೊಟ್ಟಿ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅಲ್ವಾ ಆಂಟಿ?
ಹ್ಞೂ.
<laughs> ಸೊ ಆಲ್ರೆಡಿ ಇಲ್ಲಿ ತೋರಿಸ್ತೀನಿ ನೋಡಿ, ಟೊಮೊಟೊ ಚಟ್ನಿ ರೆಡಿ ಇದೆ ಆಯಿತಾ. ಇವಾಗ ರೊಟ್ಟಿ ಹದ ಮಾಡ್ಕೋತಿದ್ದಾರೆ. ಹೇಗಿದನ್ನು ಹದ ಮಾಡ್ಕೊಳ್ಳೋದು ಆಂಟಿ?
ಇದು ಸ್ವಲ್ಪ ಬಿಸಿ ನೀರು ಇಟ್ಕೊಳ್ಳೋದು, ಆಮೇಲೆ ಸಾಲ್ಟ್ ಹಾಕೋದು, ಆಮೇಲೆ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ಹಿಂಗೆ
ಹಾಂ ಹಾಂ ಹ್ಞೂ ಉಳ್ದಿರೋ ಅನ್ನ ಏನಾರು ಇದ್ದರೆ ಮಿಕ್ಸ್ ಮಾಡ್ಕೋಬೋದಾ?
ಅದನ್ನು ಹಾಕೋಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಬಿಸಿ ಇರುತ್ತಲ್ವ, ಹಿಂಗೆ ಅನ್ಕೊಂಡು ಬಿಸಿನ ಬಿಸಿ ಮಾಡ್ಕೊಂಬಿಟ್ಟು ಚೆನ್ನಾಗಿ ಕಲಸಿ,
ಹ್ಞೂ ಹ್ಞೂ
ಸುಡ್ತಾ ಇರುತ್ತೆ, ನೋಡ್ಕೊಂಡು ಕಲಿಸ್ಕೋಬೇಕು.
ಹ್ಞೂ ಹ್ಞೂ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಏನು ಮಾಡಬೇಕು ಆಂಟಿ, ಅದನ್ನು ಚೆನ್ನಾಗಿ ಮಿದಿಬೇಕಾ?
ಇಟ್ಟು ಕಲಸಿ ಇಟ್ಕೊಳ್ಳೋದು.
ಹಾಂ, ಕಲಿಸ್ಬಿಟ್ಟು ಇಟ್ಕೊಬೇಕು. ಅದನ್ನು ಉಂಡೆ ಮಾಡ್ಕೊಂಡು ಇವಾಗ ನಮ್ಮ ಶೋಭಮ್ಮ ಅವರು ರೊಟ್ಟಿ ತರ್ತಾರೆ. ಸೊ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಪ್ಲಾಸ್ಟಿಕ್ ಕವರ್ ಮೇಲೆ ಅವ್ರು ರೊಟ್ಟಿ ತಟ್ಟೋದು. ಸಾಮಾನ್ಯ ಒಬ್ಬೊಬ್ಬರು ಒಂದೊಂದು ಥರ ರೊಟ್ಟಿ ಮಾಡ್ತಾರೆ. ಕೆಲವರು ಬಳಿಯೋ ರೊಟ್ಟಿ ಮಾಡ್ತಾರೆ, ಕೆಲವರು ಹಾಗೆ ಕೈಯಲ್ಲಿ ಮಣೆ ಮೇಲೆ ಬಡ್ದ್ಬಿಟ್ಟು ಮಾಡ್ತಾರೆ. ಸೊ ನಮ್ಮ ಶೋಭಮ್ಮ ಕವರ್ ಮೇಲೆ ರೊಟ್ಟಿ ಬಡ್ದ್ಬಿಟ್ಟು ಬೇಯಿಸ್ತಾರೆ. ಇವಾಗ ನೋಡೋಣ ಇದು ಯಾವ ಥರ ಇದೆ ಅಂತ. ಎಷ್ಟು ವರ್ಷದಿಂದ ರೊಟ್ಟಿ ಮಾಡ್ತೀರಾ ಆಂಟಿ?
ನಾನು ಸುಮಾರು ಒಂದು 25.
25 ವರ್ಷದಿಂದನೂ ಮಾಡ್ತೀರಾ? ಮನೇಲಿ ಎಲ್ರಿಗೂ ರೊಟ್ಟಿ ಅಂದ್ರೇ ಇಷ್ಟನಾ? ತುಂಬ 3 ಟೈಮ್ ಮಾಡಿಕೊಟ್ರು ತಿಂತಾರೆ, ಬಟ್ ನಿಮಗೆ ಕಷ್ಟ, ಮಾಡೋಕ್ಕೆ ಕಷ್ಟ.
ರೊಟ್ಟಿ ಅಂದ್ರೆ ಇಷ್ಟ, ಎಲ್ಲರಿಗೂ ತಿಂತಾರೆ. ನನಗೆ ಕಷ್ಟ ಆಗತ್ತೆ.
ಹಾಂ, ಮಾಡಿ ಮಾಡಿ. ನಾನು ರೊಟ್ಟಿ ಕಲ್ತ್ಕೋಬೇಕು, ರೊಟ್ಟಿ ಬರಲ್ಲ. ಇದಕ್ಕೆ ಹಿಟ್ಟು ಹಾಕೊಳ್ಳಲ್ವಾ ನೀವು?
ಇಲ್ಲ ಇಲ್ಲ, ಹಿಂಗೆ ಹಾಕೋದು, ಅಂಟಲ್ಲ ಅಂಟಲ್ಲ, ಕವರ್ ಇರುತ್ತಲ್ಲ,
ಹಿಟ್ಟು ಹಾಕೊಳ್ಳಲ್ಲ ಹಂಗೆ. ಅದು ಅಂಟೋದು ಇಲ್ವಾ ಕವರಿಗೆ? ಹ್ಞೂ, ನೋಡಿ ಹೇಗೆ ಮಾಡ್ತಿದ್ದಾರೆ, ಒಂದು ಸ್ವಲ್ಪನೂ ಅಂಟ್ತಾ ಇಲ್ಲ ಅದು. ಅದ ನೀಟಾಗಿ ಮಾಡ್ಕೊಂಡ್ರೆ ಹಾಂ ನೋಡಿ ಎಷ್ಟು ಸೂಪರಾಗಿದೆ.
ಹಿಂಗೆ ಮುಚ್ಚಾಕೊಂಡು ಮುಚ್ಚಾಕೊಂಡು ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ.
ಹಾಂ, ಎಷ್ಟು ಸಖತ್ತಾಗಿದೆ ಅಲ್ಲ, ಸೂಪರಾಗಿದೆ. ನೋಡಿ ನೋಡಿ, ಒಂದು ಸ್ವಲ್ಪನೂ ಎಲ್ಲೂ ಅದನ್ನು ಅರಿತಾ ಇಲ್ಲ ರೊಟ್ಟಿ. ಎಷ್ಟು ನೀಟಾಗಿ ಬರ್ತಾ ಇದೆ ಕವರ್ ಮೇಲೆ. ನನಗೂ ಇದು ಕುಕ್ಕಿಂಗ್ ಯಾಕೆ ಗೊತ್ತಿರಲಿಲ್ಲ ಈ ಟ್ರಿಕ್ಸು, ಕವರ್ ಮೇಲೆ ಈ ಥರ ಇದು ಮಾಡೋದು. ನಾ ಯಾವಾಗಲೂ ಆಯಿಲ್ ಹಾಕ್ಬಿಟ್ಟು ಮಾಡ್ತಾರೆ ಅನ್ಸುತ್ತೆ. ಸೊ ಆಯಿಲ್ ಸ್ಪ್ರೆಡ್ ಆಗುತ್ತೆ, ಹಂಗಾಗಿ ರೊಟ್ಟಿ ನೀಟಾಗಿ ಬರುತ್ತೆ ಅಂತ ಅನ್ಕೋತಾ ಇದ್ದೆ. ಇದು ಏನೂ ಅವ್ರು ಆಯಿಲ್ ಹಾಕಿಲ್ಲ, ಜಸ್ಟ್ ಒಂದು ಕವರ್ ಇಟ್ಕೊಂಡಿದ್ದಾರೆ, ಹಾಗೆ ತರ್ತಾ ಇದ್ದಾರೆ ಅಷ್ಟೇ. ಅದು ಸ್ವಲ್ಪನೂ ಅಂಟಲ್ಲ. ತವಾ ಕಾಯ್ದಿದ್ಯಾ ಆಂಟಿ?
ಹ್ಞೂ,
ಹ್ಞೂ, ಚೆಕ್ಕಿಂಗ್ ಕುಕ್ಕಿಂಗ್ ಯಾರು ಹೊಸಬ್ರು ನೋಡ್ಕೊಳ್ಳಿ.
ಹಿಂಗೆ ಹಿಂಗೆ ಇಟ್ಕೊಂಡ್ರೆ ಸಾಕು, ಬಿಸಿ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ.
ನೋಡಿ ಎಷ್ಟು ನೀಟಾಗಿ ಬಂದಿದೆ ರೊಟ್ಟಿ, ಎಷ್ಟು ನೀಟಾಗಿ ಮಾಡ್ತಿದ್ದಾರೆ, ನಿಜವಾಗ್ಲೂ ಸೂಪರಾಗಿದೆ.
ಹೆಂಗೆ ಮಾಡಿದ್ರು ಏನಾರು
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹ್ಞೂ, ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ ನೆಕ್ಸ್ಟ್ ರೊಟ್ಟಿ ತಟ್ಟಕ್ಕೆ. ನಿಜವಾಗ್ಲೂ.
ಏನಿಲ್ಲ, ಜಸ್ಟ್ ಹಿಂಗೆ ಅನ್ಕೊಂಡು
ಹ್ಞೂ
ನೀರು ಆಯಿಲ್ ಏನು ಹಾಕೋಬಾರ್ದು, ಆಯಿಲ್ ಹಾಕಲ್ಲ.
ಹ್ಞೂ ಆಯಿಲ್ ಹಾಕಲ್ವಾ? ಹ್ಞೂ
ಸುಮ್ಮನೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು
ಹ್ಞೂ
ಅನ್ಕೊಂಡು
ನಮ್ಮ ಅಜ್ಜಿಯವರೆಲ್ಲ ಹಿಂಗೆ ತಟ್ಟೋರು, ಬಟ್ ಅವರು ಕೆಳಗಡೆ ಹಿಟ್ಟು ಹಾಕೊಂಡು ಟಪ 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 ಅಂತ ಸೌಂಡ್ ಮಾಡ್ಕೊಂಡು ರೊಟ್ಟಿ ಬಡಿತಿದ್ದಾರೆ ಅಂದರೆ ಪಕ್ಕದ ಮನೆ ಎಲ್ರಿಗೂ ಗೊತ್ತಾಗ್ತಾ ಇತ್ತು.
ನಾವು ಹಿಟ್ಟು ಹಾಕೋದು.
ಹ್ಞೂ, ನೋಡಿ ಒಂದು ಸ್ವಲ್ಪ ಹ್ಞೂ
ಬಿಸಿ ಮಾಡ್ಕೊಬಿಟ್ಟು ಮಾಡಿದ್ರೆ ಒಂದು ಸ್ವಲ್ಪನೂ ಸೈಡು ಕೂಡ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ನೋಡಿ, ಅದು ಆಲ್ರೆಡಿ ರೊಟ್ಟಿ. ಹಾಂ, ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ಹಾಂ, ಸೂಪರಾಗಿ ಬಂದಿದೆ ಅಲ್ಲ? ಇದು ನೋಡಿ ಎಷ್ಟು ನೀಟಾಗಿ ತರ್ತಾ ಇದ್ದಾರೆ.
ಮುಚ್ಚಕ್ಕೆ ಮುಚ್ಚಕ್ಕೆ ಹಿಂಗೆ ತಟ್ಟಿದ್ರೆ ತೆಳುವಾಗಿ ಬರುತ್ತೆ ತುಂಬ.
ಹ್ಞೂ, ಅದಕ್ಕೆ ಅದು ರೊಟ್ಟಿಗೆ ನೀರು ಹಾಕೋದು ಏನು ಬೇಡ.
ಏನು ಬೇಡ.
ಹಾಂ, ನಂಗೆ ಐಡಿಯಾ ಗೊತ್ತಾಯ್ತು. ಇಷ್ಟು ದಿನ ನೀವು ಹೆಂಗೆ ರೊಟ್ಟಿ ಮಾಡ್ತೀರಾ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ ಇಷ್ಟು ದಿನದಲ್ಲಿ.
ಚೆನ್ನಾಗಿ ಮಿತ್ಕೊಂಡ್ರೆ ಉಬ್ಬುತ್ತೆ ಇದುವೇ.
ಹಾಂ ಹಾಂ
ಮಿತ್ಕೋಬೇಕು ಅಷ್ಟೆ.
ಹ್ಞೂ ಹ್ಞೂ
ಚೆನ್ನಾಗಿ ಮಿತ್ಕೊಂಡ್ರೆ ಉಬ್ಬುತ್ತೆ. ಹಿಂಗೆ ಬೇಯಿಸ್ತೀವಲ್ಲ ಅವಾಗ.
ಹ್ಞೂ ಒಳ್ಳೆ ಟೊಮೊಟೊ ಚಟ್ನಿ ರೆಡಿಯಾಗಿದೆ. ರೊಟ್ಟಿಗೆ ಸಿಕ್ಕಾಪಟ್ಟೆ ತುಪ್ಪ ಹಾಕೊಂಡು ಸಖತ್ತಾಗಿ ಚೆನ್ನಾಗಿ ಟೊಮೊಟೊ ಚಟ್ನಿ ಹಾಕೊಂಡು ತಿಂತಾಯಿದ್ರೆ ಎಷ್ಟು ಇನ್ನು 3 ರೊಟ್ಟಿ ತಿನ್ಬೋದು.
ಫೋಲ್ಡ್ ಮಾಡಿದ್ರೆ
ಹ್ಞೂ ಹ್ಞೂ ನೋಡಿ, ರೊಟ್ಟಿ ಆಲ್ರೆಡಿ ರೆಡಿ ಆಯಿತು.
ಟೊಮೊಟೊ ಚಟ್ನಿ,
ಟೊಮೊಟೊ ಚಟ್ನಿ, ಅದ್ರ ಜೊತೆ ತುಪ್ಪ ಬೇಕು ಅಂದರೆ ತುಪ್ಪ ಕಾಂಬಿನೇಷನು ಆಯಿತಾ. ಇನ್ನು ಹಾಂ ತುಪ್ಪ.
ತುಪ್ಪ,
ಹ್ಞೂ, ಬಿಸಿ ರೊಟ್ಟಿ ಆಯಿತು.
ಚಟ್ನಿ,
ಹ್ಞೂ,
ತುಪ್ಪ ಹಾಕೋಣ.
ನೋಡಿ ಎಷ್ಟು ನೀಟ್. ಹಾಂ, ವಾವ್, ನೋಡಿ ಆಲ್ ಸೂಪರ್ ಆಗಿರೋ ರೊಟ್ಟಿ ಪ್ರಿಪೇರ್ ಆಗಿದೆ.
ತುಪ್ಪ ತುಪ್ಪ.
ಆಂಟಿ ನನಗೋಸ್ಕರ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಿದ್ದಾರೆ. ಈಗ ತಿನ್ನೋದಷ್ಟೇ ಬಾಕಿ. ತಿನ್ಬಿಟ್ಟು ಆಬ್ವಿಯಸ್ಲಿ ಸೂಪರ್ ಆಗಿರುತ್ತೆ. ತಿನ್ಬಿಟ್ಟು ನಿಮಗೆ ನಿಜವಾಗ್ಲೂ ಟೇಸ್ಟ್ ಹೆಂಗಿದೆ ಅಂತ ನಾನು ಹೇಳ್ತೀನಿ. Thank ಹೇಳಿ. Good night.
Bye, good night.
<laughs>